Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಭಾಗದ ತಲಕಾಯಲ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಭೂನೀಳ ಶ್ರೀದೇವಿ ಸಮೇತ ವೆಂಕಟರಮಣ ಸ್ವಾಮಿಯ ಸಾವಿರಾರು ವರ್ಷಗಳಿಂದ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುತ್ತಿರುವ ಕಲಿಯುಗದ ದೈವ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ದೇವರ ದರ್ಶನ ಪಡೆದರು. ತಿರುಮಲ ತಿರುಪತಿ ಏಳು ಬೆಟ್ಟಗಳ ಸಾಲಿಗೆ ಸೇರುವ ತಲಕಾಯಲ ಬೆಟ್ಟದಲ್ಲಿ ಶ್ರಾವಣ ಮಾಸದ ವಿಶೇಷ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗಿದ್ದು, ಈ ತಲಕಾಯಲ ಬೆಟ್ಟದ ಸುತ್ತಲೂ ಹಸಿರು ಪ್ರಕೃತಿಯ ಸಿರಿಯನ್ನೇ ಹೊಂದಿದೆ. ಇಲ್ಲಿಗೆ ಬರುವ ಭಕ್ತರಿಗೆ ಉಚಿತ ಪ್ರಸಾದ ವಿನಿಯೋಗ, ಉಚಿತ ಸುಂಕ ಏರ್ಪಡಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡುತ್ತಿರುವ ದೇವಾಲಯದ ಟ್ರಸ್ಟ್ ಪದಾಧಿಕಾರಿಗಳು. ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದ ಭಕ್ತಾದಿಗಳು ತಿರುಪತಿಯಲ್ಲಿ ತಲೆಯ ಕೂದಲನ್ನು ದೇವರಿಗೆ ಸಮರ್ಪಿಸುವ ಪದ್ಧತಿಯನ್ನು ಇಲ್ಲೂ ಸಹ ಪಾಲನೆ ಮಾಡಿಕೊಂಡು ಬಂದಿರುವ ಭಕ್ತಾದಿಗಳು ತಮ್ಮ ಹರಕೆಗಳನ್ನು ಈಡೇರಿಸಿಕೊಂಡು ಪವಿತ್ರವಾದ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಪುನೀತರಾದರು. ಭೂನೀಳ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿಯ ದೇವಾಲಯ ಸಮೇತ ಸಮಿತಿ ಅಧ್ಯಕ್ಷ ಡಿ ಪಿ ನಾಗರಾಜ್ ಮಾತನಾಡಿ, ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಈ ದೇವಾಲಯವು ತಿರುಪತಿಯ ಮೊದಲನೇ ಸ್ಥಾನ ಪಡೆದರೆ, ಈ ತಲಕಾಯಲ ಬೆಟ್ಟದ ವೆಂಕಟರಮಣ ಸ್ವಾಮಿಯ ದೇವಾಲಯವು ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ ಎಂದು ಹೇಳಿದರು.
ಪ್ರಸಿದ್ಧ ನಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯ ತಲಕಾಯಲ ಬೆಟ್ಟ. ಇದು ಸುಮಾರು ಸಾವಿರ ವರ್ಷಗಳಿಂದ ಪ್ರತಿಷ್ಠಾಪನೆ ಆಗಿರುವಂಥದ್ದು. ಇಲ್ಲಿ ವಾಲ್ಮೀಕಿ ತಲಕಾಯಲ ಬೆಟ್ಟ ಅಂದರೆ ವಾಲ್ಮೀಕಿ ಒಂದು ಚರಿತ್ರೆ ಸೃಷ್ಟಿಸಿರುವಂಥ ಒಂದು ಜಾಗ. ಈ ದೇವಾಲಯ ಏನು ಹಿಂದೂ ತತ್ವಗಳ ಅನುಸಾರ ಈ ನಮ್ಮ ರಾಜ್ಯನೇ ಅಲ್ಲ, ದೇಶದಾದ್ಯಂತ ನಮ್ಮ ಈ ಒಂದು ಭಾಗದಲ್ಲಿ ತಿರುಪತಿ ಬಿಟ್ಟರೆ ನಾವು ಇದನ್ನ ದಕ್ಷಿಣ ಕಾಶಿ ಅಂತ ಹೆಸರುವಾಸಿಯಾಗಿರುವಂಥ ದೇವಸ್ಥಾನ. ಈ ದೇವಾಲಯಕ್ಕೆ ಈ ನಾಲ್ಕು ಶನಿವಾರಗಳು ಬಹಳ ವಿಶೇಷವಾಗಿ ಜಾತ್ರೆ, ಈ ರೀತಿ ಜಾತ್ರೆ ಜರುಗುತ್ತದೆ. ಎಲ್ಲ ಒಂದು ದೇಶ.
ಈ ಸಂದರ್ಭದಲ್ಲಿ ಪೂಜಾರಿ ರಾಮಾನುಜ ಭಟ್ಟಾಚಾರ್ಯ, ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ರಾಯಪ್ಪನಹಳ್ಳಿ ಅಶ್ವಥ್ ನಾರಾಯಣ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ರಾಧಮ್ಮ, ಗೋಪಾಲ್ ರೆಡ್ಡಿ, ಎಂಪಿ ರವಿ, ಮಂಜುಳಾ, ಪಾಂಡುರಂಗ, ಸಾದ್ಲಿ ಗೋವಿಂದರಾಜ್, ಜಿಗಣಿ ನಾಗರಾಜ್ ಮತ್ತಿತರರು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ವಾಲ್ಮೀಕಿ ವಾಲ್ಮೀಕಿ ತಲೆಗಳು ಕಡಿತಾ ಇದ್ದಾಗ ನಾರದ ಮಹರ್ಷಿಗಳು ಬಂದು ರಾಮತಾರಮ ಉಪದೇಶ ಮಾಡ್ತಾರೆ. ರಾಮ ಅಂತಂದ್ರೆ ನಾರಾಯಣ ಅನ್ನೋ ಅಕ್ಷರ ರಾ ಜೀವಾಕ್ಷರ, ನಮಃ ಶಿವಾಯ ಮಾ ಜೀವಾಕ್ಷರ, ಇದೆರಡೂ ಸೇರಿ ರಾಮ ಅಂತೇಳಿ ತಪಸ್ ಮಾಡ್ತಾರೆ. ಅನೇಕ ಜ್ಞಾನೋದಯ ಆಗಿ ಆಮೇಲೆ ವಾಲ್ಮೀಕಿ ಮಹರ್ಷಿಗಳಾಗ್ತಾರೆ. ಮಹರ್ಷಿಗಳಾಗಿ ರಾಮಾಯಣ ಬರೀತಾರೆ. ಅವಾಗ ಬ್ರಹ್ಮ ಹೇಳ್ತಾನೆ, ಈ- ಈ ಸೂರ್ಯಚಂದ್ರ ಇರೋವರೆಗೂ, ಬೆಟ್ಟಗುಡ್ಡಗಳಿರೋವರೆಗೂ, ನದಿ ಸರೋವರಗಳಿರೋವರೆಗೂ ನಿನ್ನ ಕಾವ್ಯ ಅಮರ ಅಂತ ಹೇಳ್ತಾರೆ. ಅಂತ ಅಂತ ಪವಿತ್ರವಾದ.
ತಕ್ಕ ಇತಿಹಾಸ ಉಳ್ತಕ್ಕಂಥ ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅವರ ಶ್ರಾವಣ ಸಮಯ ಶನಿವಾರದ ಪ್ರಯುಕ್ತ ದೇವಸ್ಥಾನಕ್ಕೆ ಸಹಸ್ರಾರು ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲಾದ್ಯಂತ ಭಕ್ತರು ಬಂದು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ವಿಶೇಷವಾಗಿ ನಮ್ಮ ತಲಕಾಯಲಬೆಟ್ಟ ಶಿಡ್ಲಘಟ್ಟ ತಾಲೂಕಿನಲ್ಲಿ ಪವಿತ್ರವಾದಂಥ ಇತಿಹಾಸ ಉಳ್ತಕ್ಕಂಥ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸನ್ನಿಧಿಯಲ್ಲಿ ಜನ ಆಶೀರ್ವಾದ, ಭಗವಂತನ ಕೃಪೆಗೆ ಪಾತ್ರರಾಗಿ ವಿಶೇಷವಾಗಿ ಪ್ರಾರ್ಥಿಸುತ್ತೆ ಮತ್ತು ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.